ಮದ್ದೂರು ತಾಲ್ಲೂಕಿನಲ್ಲಿ ಸಾವಿರದ ಒಂದು ನೂರ ನಲವತ್ತಾರು ಪಾಯಿಂಟ್ ಎಪ್ಪತ್ತಾರು ಕೋಟಿ ರು ಕಾಮಗಾರಿಗಳ ಉದ್ಘಾಟನೆ ಶಂಕುಸ್ಥಾಪನೆಗೆ ವೇದಿಕೆ ಸಜ್ಜಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜುಲೈ ಇಪ್ಪತ್ತೆಂಟರಂದು ಮದ್ದೂರಿನಲ್ಲಿ ಚಾಲನೆ ನೀಡಲಿದ್ದಾರೆ ಎಂದು ಶಾಸಕ ಕೆಎಂ ಉದಯ್ ತಿಳಿಸಿದರು. ಸಾರ್ವಜನಿಕರು ಕಾರ್ಯಕ್ರಮಕ್ಕೆ ಆಗಮಿಸಲು ಐನೂರು ಬಸ್ಗಳ ವ್ಯವಸ್ಥೆ ಮಾಡಲಾಗಿದೆ. ತಾಲೂಕಿನ ಮಂದಿ ಪಕ್ಷಾತೀತವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿ ಮುಖ್ಯಮಂತ್ರಿಗಳಿಗೆ ಸ್ವಾಗತ ಕೋರಲಿದ್ದು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಭವ್ಯ ಸ್ವಾಗತ ಕೋರಲು ಸಿದ್ಧರಿದ್ದೇವೆ. ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಸರ್ಕಾರದೊಂದಿಗೆ ಅಭಿವೃದ್ಧಿ ಕೆಲಸಗಳಲ್ಲಿ ಕೈ ಜೋಡಿಸಬೇಕು ಎಂದು ಮನವಿ ಮಾಡಿದರು.
ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರು, ನಗರಾಭಿವೃದ್ಧಿ ಸಚಿವರು, ಕಂದಾಯ ಸಚಿವರು, ಲೋಕೋಪಯೋಗಿ ಸಚಿವರು ಮತ್ತು ಪಶುಸಂಗೋಪನೆ ಸಚಿವರು ಮತ್ತು ಹೈಯರ್ ಎಜುಕೇಶನ್ ಮಿನಿಸ್ಟ್ರು ಮತ್ತು ಸಣ್ಣ ನೀರಾವರಿ ಸಚಿವರು ಎಲ್ಲರೂ ಕೂಡ ಆಗಮಿಸ್ತಾರೆ. ಮತ್ತು ಜಿಲ್ಲೆಯ ನಮ್ಮ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಭಾಗವಹಿಸ್ತಾರೆ.
ಸ್ಥಳದಲ್ಲಿ ಸಮಸ್ಯೆಗಳು ಹೇಳ್ಕೊಳಕ್ಕೆ ಏನಾದ್ರು ಸಮಸ್ಯೆಗಳು ಹೇಳ್ಕೊಬಾರ
ತಕ್ಷಣ ಮುಖ್ಯಮಂತ್ರಿಗಳು ಅಲ್ಲೇ ಸ್ವೀಕರಿಸ್ತಾರೆ. ತದನಂತರ ನಾವು ಕೂಡ ಮನವಿಯನ್ನ ಕೊಡ್ತೀವಿ.
ಸರ್, ಕುಮಾರಸ್ವಾಮಿ ಬರ್ತಾರೆ ಸರ್.
ಆ?
ಕುಮಾರಸ್ವಾಮಿ, ಕುಮಾರಸ್ವಾಮಿ.
ಸ್ವಾಮಿ ನಮ್ಮ ಹತ್ರ ಮಾಹಿತಿ ಇಲ್ಲ. ಅವರು ಆಹ್ವಾನ ಪತ್ರಿಕೆಯಲ್ಲಿ ಇದ್ದಾರೆ, ಅವ್ರ ಪ್ರೋಟೋಕಾಲ್ ಪ್ರಕಾರ ಇರ್ತಾರೆ. ಬಂದ್ರೆ ಸಂತೋಷ. ನಾವು ಒತ್ತಾಯಪೂರ್ವಕ ಕರೀಲಿಕ್ಕೆ ಆಗಲ್ಲ, ಯಾಕಂದ್ರೆ ಅವರು ಡೆಲ್ಲಿಲಿ ಇರ್ತಾರೆ.
ಸರ್, ಕ್ಷೇತ್ರದ ಕಾರ್ಯಕ್ರಮ, ಅವರು ಸಂಸದರು ಒಬ್ರು, ಅವ್ರನ್ನ ಕರೆಯೋ
ಇದೇ ಇದೆ, ಅದ್ರಲ್ಲಿ ಏನ್ ಎರಡನೇ ಮಾತಿಲ್ಲ.
ಆಹ್ವಾನ ಆಹ್ವಾನ ಕೊಟ್ಟು ಕರೆದಿದ್ದೀರ ಅಂತ.
ಕರೆದಿದ್ದೀವಿ ಅವ್ರಿಗೆ. ಆಹ್ವಾನ ಕೊಟ್ಟಿದ್ದೀವಿ. ಆಹ್ವಾನ ಪತ್ರಿಕೆಯಲ್ಲೂ ಹೆಸರು ಇದೆ, ಅವ್ರ ಫೋಟೋನು ಕೂಡ ಇನ್ವಿಟೇಷನ್ ಮುದ್ರಣ ಮಾಡಿದ್ದೀವಿ.
ಸರ್, ಈಗ S C P T S P.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಮಾತನಾಡಿ, ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಗಾಗಿ ಸ್ಥಳದಲ್ಲಿ ಓರ್ವ ಎಸ್ಪಿ, ಮೂರು ಎಎಸ್ಪಿ, ಮೂವತ್ತು ಮಂದಿ ಸರ್ಕಲ್ ಇನ್ಸ್ಪೆಕ್ಟರ್, ಏಳು ಸಬ್ ಇನ್ಸ್ಪೆಕ್ಟರ್, ಎಂಟುನೂರು ಪೊಲೀಸ್ ಸಿಬ್ಬಂದಿ, ನಾಲ್ಕು ಕೆಎಸ್ಪಿ ತುಕಡಿಗಳು, ಎಂಟು ಡಿಆರ್ ತುಕಡಿ, ಎಂಟು ಸಿಪಿಆರ್ ತುಕಡಿಗಳನ್ನು ನಿಯೋಜಿಸಲಾಗುವುದು ಎಂದರು.
ಸ್ಥಳದ ಎದುರುಗಡೆ ಇರುವ ಒಂದು ಖಾಲಿ ಜಾಗದಲ್ಲಿ ಫೋರ್ ವೀಲರ್ ವಾಹನಗಳಿಗೆ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮುಖ್ಯವಾಗಿ ಕುಣಿಗಲ್ ಕಡೆಯಿಂದ ಬರುವ ವಾಹನಗಳು ಆ ಒಂದು ಸಂದರ್ಭದಲ್ಲಿ ಇಲ್ಲಿ ಏನಾದರೂ ಜಾಸ್ತಿ ವಾಹನ ದಟ್ಟಣೆಯಾದ ಸಂದರ್ಭದಲ್ಲಿ ಆ ವಾಹನಗಳನ್ನು ನಾವು ನಿಡಘಟ್ಟ ಕಡೆಯಿಂದ ಮದ್ದೂರು ಕಡೆಯ ಒಂದು ಕಳಿಸುವ ಒಂದು ವ್ಯವಸ್ಥೆಯನ್ನು ಸಹಿತ ನಾವು ಮಾಡ್ಕೊಂಡಿದ್ದೀವಿ. ಆ, ಮಾನ್ಯ ಮುಖ್ಯಮಂತ್ರಿಗಳು ಇರ್ಬೋದು ಮತ್ತು ಉಪಮುಖ್ಯಮಂತ್ರಿಗಳು ಇರ್ಬೋದು ಮತ್ತು ಇತರೆ ಗಣ್ಯರು ಬರುವ ಒಂದು ದಾರಿಯನ್ನ ನಾವು ಈಗಾಗಲೇ ನಿಡಘಟ್ಟ ಕಡೆಯಿಂದ ಆ, ಗುರುತಿಸಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಸೂಕ್ತ ಆ, ಪೊಲೀಸ್ ರಕ್ಷಣೆಯನ್ನ ನಾವು ಈಗಾಗಲೇ ಒದಗಿಸಲಾಗಿದೆ.